ನಮಸ್ಕಾರ.
ಎಷ್ಟು ಕೇರಿಗಳಿದೆ ಸರ್?
ಅಶೋಕಪುರಂನಲ್ಲಿ ಮೇದರಕೇರಿ, ದೊಂಬರೆ ಬೀದಿ, ಲಾಯದ ಕೇರಿ, ಮತ್ತು ಇಲ್ಲಿ ಈ ಕಡೆ ಮಟ್ಟೆಕೇರಿ, ಮಟ್ಟೆ ಬೀದಿ ಕೇರಿ. ಮಟ್ಟೆ ಕೇರಿ ಅಂದರೆ ಅಲ್ಲಿ ಆ ಮದುವೆಗೆ ತೆಂಗಿನ ಗರಿನ ಹಿಡಿದು ಮೊಟ್ಟೆ ಎಲ್ಲ ಮಾರ್ತಿದ್ದಂತ ನಾವು ನೋಡಿದ್ದೀವಿ ಅಲ್ಲಿ. ಚಕ್ರ ಕೇರಿ, ಚಕ್ರರು ವಿಜಯನಗರದಿಂದ ಬಂದಂಥವ್ರು ಅವರು. ದೊಂಬರು ಸಹ ವಿಜಯನಗರದಿಂದ ಬಂದಂಥವ್ರು. ದೊಂಬರ ಆಟವನ್ನು ನಮ್ಮ ಕೃಷ್ಣದೇವರಾಜ ಒಡೆಯ ಮಹಾನವಮಿ ದಿಬ್ಬ ಅಂತಿದೆ ಅಲ್ಲಿ, ಅಲ್ಲಿ ದೊಂಬರ ಆಟವನ್ನು ನೋಡಿ ಭಾರಿ ಖುಷಿ ಪಡ್ತಿದ್ರು ಅವರು. ಅಷ್ಟು ಚೆನ್ನಾಗಿ ದೊಂಬರ ಒಂದು ಆಟ ಆವಾಗಿತ್ತು. ಯಾವಾಗ ವಿಜಯನಗರ ಪತನ ಆಯಿತೋ, ವಿಜಯನಗರ ಪತನ ಆದಾಗ ಅಲ್ಲಿದ್ದಂಥ ಜನ ಎಲ್ಲ ಈ ಕಡೆ ಮೈಸೂರು ಕಡೆ ಬರೋಕ್ಕೆ ಶುರು ಮಾಡಾಕ್ತರು. ಶ್ರೀರಂಗಪಟ್ಟಣ, ಮೈಸೂರು ಹೀಗೆಲ್ಲ ಬಂದು ಬರೋಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಬಂದಂಥವ್ರು, ಅಲ್ಲಿಂದ ಬಂದಂಥ ವಿಜಯನಗರ ಸಂಸ್ಥಾನದಿಂದ ಬಂದಂಥ ದಲಿತರು ಅಶೋಕಪುರಂನಲ್ಲಿ ನೆಲೆ ನಿಂತರು. ಅವರಿಗೆ ಚಕ್ರರು ಅಂತ ಹೇಳ್ತಾರೆ. ಚಕ್ರ ಕೇರಿ ಅಂತ ಇವಾಗಲೂ ಸಹ ಇದೆ ಅಲ್ಲಿ. ದೊಂಬರ ಕೇರಿ ಅಂತ ಇವಾಗಲೂ ಸಹ ಇದೆ ಅಲ್ಲಿ. ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಲಾಯದ ಕೇರಿ, ಲಾಯದ ಕೇರಿ ಅಂತ ಯಾವಾಗ ಬಂತು, ಹೇಗೆ, ಏನಕ್ಕೋಸ್ಕರ ಬಂತು ಲಾಯದ ಕೇರಿ ಅಂತ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗುತ್ತೆ. ನೀವು ದೊಂಬರ ಕೇರಿ ವಿಜಯನಗರ ಹೇಳಿದ್ರಿ, ಅದೇ ರೀತಿ ಚಕ್ರಕೇರಿ ವಿಜಯನಗರ ಸಂಸ್ಥಾನ ಒಂದು ಲಿಂಕ್ ಇದೆ ಅಂತ ಹೇಳಿದ್ರಿ. ಇದಕ್ಕೆ ಲಾಯದ ಕೇರಿಗೆ ಯಾವ ಯಾವ ಲಿಂಕು ಅಂತ ಹೇಳಿದಾಗ ಅರಮನೆಯೇ ಲಿಂಕು. ಅರಮನೆಯ ಕುದುರೆ ಲಾಯದಲ್ಲಿ ಕೆಲಸ ಮಾಡುತ್ತಿದ್ದಂಥ ಕಾರ್ಮಿಕರು ಯಾವಾಗ ಅರಮನೆ ಸುಟ್ಟೋಯ್ತು ಅವರೆಲ್ಲರೂ ಈ ಕಡೆ ಶಿಫ್ಟ್ ಮಾಡಿದ್ರು. ಬಂದವರು ಅದೇ ರೀತಿಗೆ ಆ ಕೇರಿ ಹೆಸರನ್ನೇ, ಅವರ ಒಂದು ಉದ್ಯೋಗದ ಹೆಸರನ್ನೇ ತಮ್ಮ ಸ್ಥಳಕ್ಕೆ ಇಟ್ಕೊಂಡು ಲಾಯದ ಕೇರಿ ಅಂತ ಶುರು ಮಾಡೋದು. ಕುದುರೆ ಲಾಯದಲ್ಲಿ ಕೆಲಸ ಮಾಡ್ತಿದ್ದಂಥ ಜನ. ಅದೇ ಬಟ್ಟೆ ಕೇರಿ ಅಂದರೆ ಬಟ್ಟೆ ಇದು ಈ ಗುಡಿಸಲಿಗೆ ಮೊಟ್ಟೆಗಳನ್ನ ಎಣೆದು ಕೊಡುವಂತಿದ್ದಂಥ ಒಂದು ಜನ. ನಂತರ ಮದುವೆಗೆ ಆ ನಂತರ ಬರ್ತೀನಿ. ಅದೇ ರೀತಿ ಲಾಯದ ಕೇರಿ ಅಂತ ಈಗ ಅರ್ಧ ಐತೆ. ಲಾಯದ ಕೇರಿ, ಲಾಯದ ಕೇರಿ ಅಂತ ಹೇಳ್ಬೇಕು. ಸ್ವಲ್ಪ ಅವ್ರ ಜನಕ್ಕೆ ಸ್ವಲ್ಪ ಇದಾಗುತ್ತೆ, ಕೋಪ ಆಗುತ್ತೆ ಲಾಯದ ಕೇರಿ ಅಂದ ತಕ್ಷಣ. ನಾವು ಹೊಸಪುರಂನವರು, ನೀವ್ಯಾಕೆ ಲಾಯದ ಕೇರಿ ಅಂತ ಕೂಗ್ತಿದ್ರಿ ಅಂತ. ಲಾಯದ ಇತಿಹಾಸ, ಅರಮನೆಯಲ್ಲಿದ್ದವರಪ್ಪ ನೀವು, ಅರಮನೆ ಲಾಯದಲ್ಲಿ ಕೆಲಸವನ್ನು ಮಾಡ್ತಿದ್ದರು. ಆ ಒಂದು ಕುದುರೆಯನ್ನು ಸುಸ್ಥಿತಿಯಲ್ಲಿ ಇಡ್ತಿದ್ದಂಥ, ಅದಕ್ಕೆ ಆಹಾರ ಕೊಟ್ಟು ಅದರ ಮೈ ತೊಳೆದು ಉಜ್ಜಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದವರು ನೀವು.